ಈ ನಮ್ಮ ಎಲ್ಲರಿಗೂ ದೊಡ್ಡ ಪ್ರಶ್ನೆ ಏನಂದ್ರೆ ಏನ್ರಿ, ಸಾಮಾನ್ಯವಾಗಿ ಏನೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ತಿಥಿ ನಕ್ಷತ್ರ ದಿನ ನೋಡ್ತೀವ್ರಿ.
ಹ್ಮ್
ಬಟ್ ಅದು ಮುಂದಿನ ವರ್ಷ ನಾವು ಮಾಡೋ ಮುಂದೆ ಏನು ಮಾಡ್ಲತ್ತೀವ್ರಿ, ಡೇಟ್ ಪ್ರಕಾರ ಮಾಡ್ಲತ್ತೀವ್ರಿ. ಈ ಬ್ರಿಟಿಷರ
ಇಲ್ಲ ಇಲ್ಲ, ಹಿಂದೂ ಪದ್ಧತಿ ಅಲ್ವೇ ಅಲ್ಲ ಅದು. ನೋಡ್ರಿ, ಡೇಟ್ ಪ್ರಕಾರ ಹುಟ್ಟದಬ್ಬ ಮಾಡಬಾರ್ದು.
ಭಾಳ ಜನರಿಗೆ ಏನಾಗ್ಯದ್ರಿ, ಈ ಆನಿವರ್ಸರಿ ಮಾಡ್ತಾರ್ರಿ, ಮನೆ ಶಾಂತಿ ಮಾಡ್ತಾರೆ, ಬರ್ತಡೇಗಳನ್ನು
ಆ ಮನುಷ್ಯ ಅಂತ ಇತ್ತಿತ್ಲ ಕೆಲವು ಮಠದಾಗ ಸಹಿತ ಹಂಗೆ ಮಾಡಕತ್ಯಾರ ಇವ್ರು. ಮನ್ಯಾಗ ಹೋಗ್ಲಿ, ಅವ್ರು ಯಾವ ಡೇಟಿಗೆ ಸ್ವಾಮಿಗಳು ದೇಹ ಬಿಟ್ಟಿದ್ರೆ ಅವಾಗ ಪುಣ್ಯಾರಾಧನೆ ಮಾಡೋದು ಅದಲ್ಲ.
ಅದು ಇದು ಇದು ಭಾಳ ದೊಡ್ಡ ಇದು ನಮ್ಮ ಜನ್ರೇಷನ್ ಭಾಳ ದೊಡ್ಡ ಪ್ರಶ್ನೆ ಅದ್ರಿ. ಈ ಬರ್ತಡೇ ಎಲ್ಲ ಏನು ಮಾಡ್ಲತ್ತಾರ ಹುಡುಗರೆಲ್ಲ, ಬರೀ ಡೇಟ್ ಬರ್ದು ಬ್ರಿಟಿಷರ್ ನಮ್ಮ ಸಂಸ್ಕೃತಿನೇ ಅಲ್ರಿ.
ಹಾ ಹಾ ಅದು ನಮ್ಮ ಸಂಸ್ಕೃತಿನೂ ಅಲ್ಲ, ಅದರಿಂದ ಯಾವ ಫಲನೂ ಸಿಗೋದಿಲ್ಲ,
ಕೆಲವೊಬ್ರು ಏನ್ ಮಾಡ್ತಾರೆ, ಈ ಡೇಟ್ ಅದ ಅಂತೇಳಿ ಮನೆ ದೇವ್ರಿಗೆ ಹೋಗಿ ಪೂಜೆನೂ ಮಾಡಿಸ್ಕೊಂಡ್ ಬರ್ತಾರೆ, ಬಟ್ ಅವತ್ತು ಅವ್ರು ಹುಟ್ಟಿದ್ದೇ ಇರಲ್ಲ.
ಇರಲ್ಲ. ನಿಜವಾಗ್ಲೂ ತಿಥಿ ನಕ್ಷತ್ರಗಳ ಪ್ರಕಾರನೇ ನಾವು ಮಾಡಿಸ್ಕೋಬೇಕಾಗ್ತದೆ.
ಈಗ ನಾವು ನಾವು ಬದಲಾಗ್ಬೇಕ್ರಿ.
ಹೌದು ಹೌದು ಹೌದು, ಬದಲಾಗಲೇಬೇಕು. ಇದು ನಮ್ಮ ಬರ್ತಡೇ ಆಗಲಿ, ಏನು ಆ್ಯನಿವರ್ಸರಿ, ಇವು ಏನೇನು ಮಾಡ್ತೇವೆ, ವಾರ್ಷಿಕೋತ್ಸವ, ತಿಥಿ, ಆ ಹಬ್ಬಗಳದು ಎಡೆ ಹಾಕೋದು, ಅವು ಇಂಥವು ಅವನು ದಿನ ಮಾಡೋದು ಸಹಿತ ಡೇಟ್ ಮೇಲೆ ಮಾಡೋದು ಅಲ್ಲ ಅದು.
ಹ ತಪ್ಪ.
ಅದು ವಾರ ನಕ್ಷತ್ರ ತಿಥಿಗಳ ಪ್ರಕಾರ ಅದನ್ನ ನೋಡಿ ಪಂಚಾಂಗದ ಪ್ರಕಾರನೇ ಮಾಡ್ಬೇಕು. ಹ್ಮ್.